ತುಕ್ಕಾನಟ್ಟಿಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. belagavi ಜಿಲ್ಲೆಯ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮ ಪಂಚಾಯತ್ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಅಂಚೆ ಇಲಾಖೆಯಲ್ಲಿ ಮತ್ತು ಕೆರೆಸಿದ್ದೇಶ್ವರ ಪಿಕೆಪಿಎಸ್ ಹಾಗೂ ಸರ್ಕಾರಿ ಮಾದರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತ್ತು ಆಕಾಶ ಶಿಕ್ಷಣ ಸಂಸ್ಥೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪಂಚಾಯತ್ ಅಧ್ಯಕ್ಷರು ಅಕ್ಕವ್ವ ಅರಭಾವಿ ಅವರು ಮಾತನಾಡಿ, ಸ್ವಾತಂತ್ರ್ಯಕ್ಕಾಗಿ ಲಕ್ಷಾಂತರ ದೇಶಭಕ್ತರು ತಮ್ಮ ರಕ್ತವನ್ನ ಹರಿಸಿ ತ್ಯಾಗ ಬಲಿದಾನ ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಡಿ ನಮಗೆ ಸ್ವಾತಂತ್ರ್ಯವನ್ನ ಕೊಡಿಸಿದ್ದಾರೆ. ಅವರೆಲ್ಲರನ್ನ ಈ ಸಂದರ್ಭದಲ್ಲಿ ನೆನೆದು ಗೌರವಪೂರ್ವಕ ನಮನಗಳನ್ನ ಸಲ್ಲಿಸೋಣ ಎಂದು ಹೇಳಿದರು. ಸರ್ಕಾರಿ ಶಾಲೆಯ ಪ್ರಧಾನ ಗುರುಗಳಾದ ಎ ವಿ ಗಿರಣ್ಣವರು ಮಾತನಾಡಿ, ಇಂದು ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲು ಸ್ವತಂತ್ರರಾಗಿರಲು ನಮ್ಮ ಪೂರ್ವಜರು ಮಾಡಿರುವ ತ್ಯಾಗ ಬಲಿದಾನವನ್ನ ಸ್ಮರಿಸುತ್ತಾ ದೇಶದ ಕೀರ್ತಿಯನ್ನ ಹೆಚ್ಚಿಸುವ ಜವಾಬ್ದಾರಿಯನ್ನ ಹೊರೋಣ ಮತ್ತು ಎಲ್ಲರೂ ನಾಡ ನುಡಿಯ ಬಗ್ಗೆ ದೇಶಾಭಿಮಾನ ಬೆಳೆಸಿಕೊಂಡು ನಮ್ಮ ಮುಂದಿನ ವಿದ್ಯಾರ್ಥಿಗಳನ್ನ ಪ್ರಜೆಗಳನ್ನಾಗಿ ಮಾಡಬೇಕಾಗಿದೆ ಎಂದು ಹೇಳಿದರು. ಕರ್ನಾಟಕ ರಾಜ್ಯ ಉಪ್ಪಾರ ಸಮಾಜದ ಗೌರವಾಧ್ಯಕ್ಷರಾದಂತಹ ಪರಮಾನಂದ ಉಪ್ಪಾರ್ ತುಕ್ಕಾನಟ್ಟಿ ಗ್ರಾಮದ ಎಲ್ಲ ವಿದ್ಯಾರ್ಥಿಗಳ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಸ್ಎಸ್ಎಲ್ಸಿ ತೊಂಬತ್ತು ಪರ್ಸೆಂಟ್ ಹಾಗೂ ಪಿಯುಸಿಯಲ್ಲಿ ಶೇಕಡ ಎಂಬತ್ತೈದರಷ್ಟು ಅಂಕವನ್ನ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡಿದ್ದು, ಈ ಒಂದು ಕಾರ್ಯಕ್ರಮವನ್ನ ಆಗಸ್ಟ್ ಹದಿನೈದರಂದು ಸರ್ಕಾರಿ ಮಾದರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ತುಕ್ಕಾನಟ್ಟಿಯಲ್ಲಿ ಆಯೋಜಿಸಲಾಗಿತ್ತು. ಹಾಗೂ ಶಿಕ್ಷಕ ನಿವೃತ್ತಿ ಹೊಂದಿದ ಶಿಕ್ಷಕಿ ಕುಸುಮಾ ಚಿಗರಿ ಮತ್ತು ಶಿಕ್ಷಕ ಶಂಕರ್ ಲಮಾನಿ ಗುರುಗಳಿಗೆ ಶಿಕ್ಷಣ ಪ್ರೇಮಿಗಳು ಮತ್ತು ಗ್ರಾಮಸ್ಥರಿಂದ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಹಾಗೂ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸೌಮ್ಯ ಕುಲ್ಲೋಳಿ ಮತ್ತು ಆರೋಗ್ಯ ಕೇಂದ್ರದ ಎಲ್ಲ ಸಿಬ್ಬಂದಿಗಳು ಮತ್ತು ಅಂಚೆ ಕಚೇರಿಯ ಸಿಬ್ಬಂದಿಗಳು ಮತ್ತು ಪಿಕೆಪಿಎಸ್ ಅಧ್ಯಕ್ಷರು ಸಿದ್ದಪ್ಪ ಹಮ್ಮನ್ನವರ್ ಹಾಗೂ ಸರ್ಕಾರಿಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಹಾಗೂ ಆಕಾಶ ಶಾಲೆಯ ಅಧ್ಯಕ್ಷರಾದಂತಹ ಸಾಗರ್ ಬಾಗೇವಾಡಿ ಸೇರಿದಂತೆ ಕರವೇ ಅಧ್ಯಕ್ಷರು ಬಸವರಾಜ ಹೊಲಕುಂದ್, ತುಕ್ಕಾನಟ್ಟಿಯ ಕೆಎಂಎಫ್ ಅಧ್ಯಕ್ಷರಾದಂತಹ ಸುಧಾಕರ್ ಗದಾಡಿ ಹಾಗೂ ರೈತ ಸಂಘದ ಜಿಲ್ಲಾಧ್ಯಕ್ಷರು ಸತ್ಯಪ್ಪ ಮಲ್ಲಾಪುರ್ ಮತ್ತು ಮುಖಂಡರು ಮತ್ತು ಕನ್ನಡ ಪರ ಸಂಘಟನೆಗಳು ಹಾಗೂ ಪಾಲಕರು, ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸಾವಧಾನ್.
Sindhu Gujarat Maratha Dravida Utkal Banga Vindhya Himachal Yamuna Ganga Uchchal ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನವನ್ನು.
ಅಂತ ಹಾಗೂ ನಿನ್ನೆ ದಿನ ಮತ್ತೊಂದು ಆಶ್ವಾಸನೆಯನ್ನು ನಮಗೆ ನೀಡಿದ್ದಾರೆ. ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂತಹ ಬಡ ಮಕ್ಕಳು, ಅನಾಥ ಮಕ್ಕಳನ್ನ ಗುರುತಿಸಿ.
ಎಲ್ಲರಿಗೂ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆ ಶುಭಾಶಯ ತಿಳಿಸುತ್ತಾ, ನಮ್ಮ ತುಕ್ಕಾಟಿ ಸರ್ಕಾರಿ ಶಾಲೆಯಲ್ಲಿ ಹೆಂಗಂದ್ರೆ ವಿಜೃಂಭಣೆಯಿಂದ ಸ್ವತಂತ್ರ ದಿನಾಚರಣೆ ಗುರುಗಳಿಗೆ ಮೊದಲು ಧನ್ಯವಾದ ಹೇಳಬೇಕು. ಯಾಕಂದ್ರೆ ಇವತ್ತು ಎಪ್ಪತ್ತ ಎಂಟನೇ ಸ್ವತಂತ್ರ ದಿನಾಚರಣೆ ಅಂದ್ರೆ ಸಾಕಷ್ಟು ಲಕ್ಷಾಂತರ ಜನರ ಬಲಿದಾನದಿಂದ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಗುತ್ತೆ. ಭಗತ್ ಸಿಂಗ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕಿತ್ತೂರು ಚೆನ್ನಮ್ಮ ಇವ್ರ ನೇತೃತ್ವ ಸ್ವತಂತ್ರ ಸಿಕ್ಕೈತಿ. ನಮ್ಮ ತುಕ್ಕಾಟಿ ಶಾಲೆ ಅಂದ್ರೆ ವಿಜೃಂಭಣೆ ಸರ್ಗಳು ಗುರು ಧನ್ಯವಾದಗಳು.
ತಮ್ಮ ಹೆಸರೇನು ಸರ್?
ಕುಮಾರ್ ಮತ್ತೆ.
ಓಕೆ.
ಎಪ್ಪತ್ತ ಎಂಟನೇ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಅವಾಗ ಏನು ಹೋರಾಟಗಾರರು ಮಹಾತ್ಮ ಗಾಂಧೀಜಿ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಡಾಕ್ಟರ್ ಅಂಬೇಡ್ಕರ್ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕಿತ್ತೂರು ಚೆನ್ನಮ್ಮ ಇರ್ಬೋದು, ಒನಕೆ ಓಬವ್ವ ಇರ್ಬೋದು, ಅವರು ಎಲ್ಲರೂ ಕಷ್ಟದಿಂದ ನಮಗೂ ಸ್ವತಂತ್ರ ಸಿಕ್ಕೈತಿ. ಇಡೀ ದೇಶದಾದಂಥ ಇಡೀ ದೇಶ ಆದಂಥ ಏನು ಜಾತ್ರೆ ಥರ ನೋಡತ್ತಿಲ್ಲ, ಇದೊಂದು ನಮ್ಮ ಖುಷಿ ಸುದ್ದಿ ಅಂತ.
ಪ್ರಾಥಮಿಕ ಆರೋಗ್ಯ ಕೇಂದ್ರ ತುಕಾನಟ್ಟಿ. ನಾನು ಎನ್ ಎಸ್ ಗುಂತ್ಕಲ್, ಸಮುದಾಯ ಆರೋಗ್ಯ ಅಧಿಕಾರಿ, ಮಲ್ಲಾಪುರ ಪಿ ಜಿ. ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಈ ದಿನ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತೇವೆ. ಇದು ನಮ್ಮ ನಮಗೆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟಂತಹ ಎಲ್ಲ ಮಹನೀಯರ ತ್ಯಾಗ ಬಲಿದಾನಗಳನ್ನು ನೆನೆಯುವ ದಿನವಾಗಿದ್ದು, ಸ್ವಾತಂತ್ರ್ಯ ಸಿಕ್ಕಿರೋದು ಎಷ್ಟು ನಿಜಾನೋ ಆ ಸ್ವಾತಂತ್ರ್ಯವನ್ನು ಉಳಿಸಿ ಬೆಳೆಸಿ ಕಾಪಾಡಿಕೊಂಡು ಹೋಗುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಎಲ್ಲ ಇಲಾಖೆಯವರು ಸೇರಿ ಸರಿಯಾಗಿ ಕೆಲಸ ಮಾಡಿ ಭಾರತಕ್ಕೆ ಒಂದು ಸ್ವತಂತ್ರ ಏನು ಸಿಕ್ಕದಲ್ಲ, ಇದನ್ನು ಉಳಿಸ್ಕೊಂಡು ಭಾರತದ ಮಾತೆಯ ಕೀರ್ತಿ ಪತಾಕೆಯನ್ನು ಇನ್ನೂ ಬೆಳೆಸೋಣ ಅಂತ ಹೇಳುತ್ತಾ, ನಮ್ಮ ಆರೋಗ್ಯ ಇಲಾಖೆಯಿಂದ ಯಾವ ಯಾವ ಕೆಲಸಗಳಾಗಬೇಕಾಗಿರೋದ ಅದನ್ನು ನಾವು ನಿಷ್ಠೆಯಿಂದ ಮಾಡ್ತಿದ್ದೇವೆ. ತುಕಾನಟ್ಟಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬರುವಂತಹ ರಾಜಾಪುರ ಗ್ರಾಮವಾಗಿರಬಹುದು, ಮಲ್ಲಾಪುರ ಪಿ ಜಿ ಹಾಗೂ ತುಕಾನಟ್ಟಿ ಗ್ರಾಮದಿಂದ ನಾವೆಲ್ಲ ರೀತಿಯ ಸೌಲಭ್ಯಗಳನ್ನು, ಆರೋಗ್ಯ ಸೌಲಭ್ಯಗಳು ಏನೇನನ್ನು ಒದಗಿಸಬೇಕಲ್ಲ ಅದನ್ನೆಲ್ಲವನ್ನು ಒದಗಿಸುತ್ತಿದ್ದೇವೆ. ಹಾಗೆ ಗ್ರಾಮಸ್ಥರಿಂದ ನಮಗೆ ಸಹಕಾರವನ್ನು ದೊರಕಿಸಿಕೊಟ್ಟರೆ ಇನ್ನೂ ಚೆನ್ನಾಗಿ ನಾವು ಕೆಲಸವನ್ನು ಮಾಡಿಕೊಂಡು ಹೇಳ ಹೋಗುತ್ತೇವೆ ಎಂದು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಓಕೆ.
ಕಲಾವತಿ ಹೂಗಾರ್, ಪ್ರಾಥಮಿಕ ಆರೋಗ್ಯ ಕೇಂದ್ರ ಪ್ರಾಥಮಿಕ ಆರೋಗ್ಯ ಸುರಕ್ಷಣಾಧಿಕಾರಿ. ಇವತ್ತಿನ ದಿನ ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರ ತುಕ್ಕಾನಟ್ಟಿಯಲ್ಲಿ ಆಚರಣೆಯಿಂದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಸ್ವಾತಂತ್ರ್ಯ ದಿನವನ್ನು ನಾವು ಅತಿ ವಿಜೃಂಭಣೆಯಿಂದ ಈ ಗ್ರಾಮ ಈ ತ- ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆಚರಣೆಯನ್ನು ಮಾಡುತ್ತಾ ನಮ್ಮ ಕರ್ತವ್ಯಗಳನ್ನ ನಾವು ನಿಷ್ಠೆಯಿಂದ ಮಾಡ್ಕೊಂಡು ಹೋಗ್ತಿದ್ದೀವಿ ಅಂತ ಹೇಳುತ್ತಾ, ಮತ್ತು ನಮಗೆ ಈ ಗ್ರಾಮದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮಸ್ಥರು, ಆ, ಪ್ರತಿಯೊಬ್ಬರು ನಮಗೆ ಸಹಕಾರವನ್ನು ಕೊಡ್ತಾ ಹೋದರೆ ನಾವು ಇನ್ನೂ ಅತಿ ಹೆಚ್ಚಾಗಿ ನಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತೇವೆ ಎಂದು ಹೇಳ್ತಾ ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯ ಹೇಳ್ತಾ ನನ್ನ ಒಂದೆರಡು ಮಾತನ್ನ.
ನಿಮ್ಮ ಹೆಸರೇನು ಮೇಡಮ್?
ನನ್ನ ಹೆಸರು ಕಲಾವತಿ ಹೂಗಾರ್, ಪ್ರಾಥಮಿಕ ಆರೋಗ್ಯ ಕೇಂದ್ರ ಸುರಕ್ಷಣಾ ಅಧಿಕಾರಿ.
ಓಕೆ.
ಸ್ವತಂತ್ರದ ದಿನಾಚರಣೆಯ ಅಂಗವಾಗಿ ಶುಭಾಶಯವನ್ನು ಕೋರುತ್ತಾ, ಈ ಒಂದು ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆಯನ್ನು ಇವತ್ತು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಈ ಒಂದು ಸ್ವತಂತ್ರವನ್ನು ನಮಗೆ ಕೊಟ್ಟಂಥ ನಮ್ಮ ಹಿಂದಿನ ಪೂರ್ವಜರು, ಹಿರಿಯರು, ಅವರ ತ್ಯಾಗ ಬಲಿದಾನಗಳಿಂದ ನಾವು ಇವತ್ತು ಸ್ವತಂತ್ರರಾಗಿದ್ದೇವೆ. ಸ್ವತಂತ್ರ ದಿನಾಚರಣೆಯನ್ನು ಇಡೀ ಜಗತ್ತಿನ ತುಂಬ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಇವತ್ತು ಇಲ್ಲಿ ಈ ಕನ್ನಡ ತುಕ್ಕಾನಟ್ಟಿಯ ಆಸ್ಪತ್ರೆ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಿದ್ದು, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಾವು ಭಾಗವಹಿಸಿದ್ದು, ಇಲ್ಲಿ ಹಲವಾರು ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರ.
ಅದೇ ರೀತಿ ಗ್ರಾಮಸ್ಥರು ಕೂಡ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಎಲ್ಲರೂ ಕೂಡ ನಾವು ಸೇರಿ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಒಳ್ಳೆಯ ಉತ್ತುಂಗಕ್ಕೇರಿಸಲು ಇಷ್ಟಪಡ್ತೀವಿ. ನಾವು ಎಲ್ಲರೂ ಸ್ವತಂತ್ರವನ್ನು ಉಳಿಸೋಣ, ಬೆಳೆಸೋಣ ಅಂತ ಹೇಳುತ್ತಾ ನಾನು
ನಿಮ್ಮ ಹೆಸರೇನು ರೀ ಮೇಡಮ್?
ಸುನಂದ ಭಜಂತ್ರಿ, ಗ್ರಾಮ ಪಂಚಾಯತಿ ಸದಸ್ಯ.
ಓಕೆ ರೀ ಮೇಡಮ್, thank you.
ಗಂಡಗೋಳ್ ಅಂತ, ಪ್ರಾಥಮಿಕ ಆರೋಗ್ಯ ಕೇಂದ್ರ ತುಕ್ಕಾನಟ್ಟಿ ಹಾಗೂ ಉಪಕೇಂದ್ರ ರಾಜಾಪುರದಲ್ಲಿ ನಾನು ಪ್ರೈಮರಿ ಹೆಲ್ತ್ ಕೇರ್ ಆಫೀಸರ್ ಅಂತ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇವತ್ತು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ನಾವೆಲ್ಲರೂ ಇಲ್ಲಿ ಒ- ಒಗ್ಗಟ್ಟಾಗಿ ಕೂಡಿ ಚೆನ್ನಾಗಿ ಇವತ್ತು ಖುಷಿಯಾಗಿ ಎಲ್ಲರೂ ಆಚರಿಸ್ ಆಚರಣೆಯನ್ನು ಮಾಡಿದ್ದೀವಿ. ಹೀಗಾಗಿ ಗ್ರಾ
ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಹ- ಆ, ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಆ, ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ ತುಕ್ಕಾನಟ್ಟಿಯಲ್ಲಿ ನಾವು ಇವತ್ತು ಸ್ವಾತಂತ್ರ್ಯ ದಿನವನ್ನು ಆಚರಿಸ್ತಾ ಇದ್ದೇವೆ. ಆ, ಇವತ್ತಿನ ದಿವಸ ಎಲ್ಲರಿಗೂ ಒಂದು ಆ, ಸ್ವತಂತ್ರ ಅಂದ್ರೆ ಆ, ಬರೀ ನಮ್ಮಲ್ಲಿ ಸಿಕ್ಕಂಥ ಅವರು ಕೊಟ್ಟಂತ ಅಲ್ಲ, ಆದ್ರೆ ನಮ್ಮಲ್ಲಿ ಸ್ವತಂತ್ರದ ಬಗ್ಗೆ ಇನ್ನೂ ತಿಳುವಳಿಕೆ, ಅರಿವಿನ ಭಾವನೆ ತುಂಬ ಬರಬೇಕಾಗಿದೆ. ಆದ್ದರಿಂದ ನಾವು ಈಗ ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಎಷ್ಟು ಬೇಕೋ ಅಷ್ಟು ಎಲ್ಲರಿಗೂ ಸೇವೆಯನ್ನು ನೀಡಿ ಎಲ್ಲರಿಗೂ ನಮ್ಮದಾದಂಥ ಒಂದು ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ಆದ್ದರಿಂದ ಎಲ್ಲ ತುಕ್ಕಾನಟ್ಟಿ ಗ್ರಾಮಸ್ಥರಿಗೆ, ಆಮೇಲೆ ತುಕ್ಕಾನಟ್ಟಿ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾವು ಆ, ಇನ್ನಷ್ಟು ನಿಮ್ಮ ಸಹಕಾರ ಕೊಟ್ಟರೆ ನಾವು ಒಳ್ಳೆ ರೀತಿಯಿಂದನ ಸರ್ವಿಸ್ ಕೊಡೋಕ್ಕೆ ನಾವು ಆ, ಮುಂದೆ ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಏನು ಮೇಡಮ್?
ನಾನು ಡಾಕ್ಟರ್ ಸೌಮ್ಯ ಪಿ ಕುಳ್ಳೊಳ್ಳಿ, ವೈದ್ಯಾಧಿಕಾರಿಗಳು, ತುಕ್ಕಾನಟ್ಟಿ.
Okay sir, thank you.
Veerabhadra Kore, K T V news, Belagavi.